ಅಪ್ಪ, ನಾನು ಅನಿಗೋಳ್ ಟ್ರಾನ್ಸ್ಫರ್ ಆಗೈತೆ, ಅದ ನಿನ್ನೆ ರಾತ್ರಿ ಏನಿಲ್ಲ.
ಹಾಂ ಹೇಳಪ್ಪ. ಹೌದಾ?
ಅನಿಗೋಳ್ ಟ್ರಾನ್ಸ್ಫರ್ ಆಗೈತಿ, ನಾ ಅನಿಗೋಳ್ ಕಟ್ ಹೋಗಿ ಬರ್ತಾನಗಾರ.
ಹೌದಾ?
ಹಾ.
ಆಫೀಸ್ದಾಗ ಹೋಗತ್ತಿ ಮತ್ತು ಹೊಸ ಊರ ಹೊಸ ಜನ ಎಲ್ಲಾರನು ಹೊಂದಿಸ್ಕೊಂಡು ಹೋಗ್ಬೇಕು.
ಇಲ್ಲ ಇಲ್ಲ, ಅದ ಆಯ್ತು ಆಯ್ತು, ಹೊಂದಿಸ್ಕೊಂಡು ಹೋಗ್ತೇನಿ.
ಹಾಂ ಹ್ಞೂ, ಒಟ್ಟು ಹೊಸ ಹುಷಾರ. ಮತ್ತು ಅರ್ಬಿ ಅದು ತೊಗೊಂಡು ಬ್ಯಾಗ.
ಆಯ್ತಾಯ್ತು. ಇಲ್ಲ, ಮೊದಲು ಹೋಗಿ ಎಲ್ಲ ನೋಡ್ಕೊಂಡ್ ಬರ್ತಾನಲ್ಲಿ, ಆಮೇಲೆ ಅರ್ಬಿ ಅದು ಬಂದ್ಕಾರ ಹೋಯ್ತಾನ.
ಹೌದಾ? ಹಾಂ ಹಾಂ, ಆಯ್ತು ಆಯ್ತು.
ಹಾ ಹಾ, ಮನಿ ಕಡೆ ಹೋಗತ್ತಾಗಾರ.
ಹಾಂ, ಹುಷಾರಿರಪ್ಪ.
ಹಾ.
ಹ್ಞೂ.
ಯಾಕೆ ಪಲಕೊಂಟಿ?
ಇನ್ನು ಊಟ ಮಾಡಿಲ್ಲ ನೀನು? ಆ ಊಟ ಕೊಟ್ಟಲ್ಲ ಗೀತಾ.
ನಾ ಏನ್ ಕೇಳ್ತೇನೆ, ಇದೇನು ಹೇಳ್ತದ?
ಏನ್ ಈಕಿಗೆ? ಏ ಗೀತಾ, ಕರೆದ್ರ ಬ್ಯಾರೆ ಕಿವಿ ಬ್ಯಾರೆ ಕೇಳಿಸೋದಿಲ್ಲ. ನಾನು ಅವಾಗ ಕರ್ಕೊಂಡ್ ಬರ್ತಾನ ತಡಿ.
ಇವನ್ ಕಿವಿ ಬಾಳ್ ಕೇಳ್ತಾವ, ಇದ್ರದ್ದು ಕಿವಿ ಕೇಳಲ್ಲ, ಅದ್ರದ್ದು ಕಿವಿ ಕೇಳಲ್ಲ. ಅದ್ ಒಂದ್ ಬಾಯಿಲ್ದಾರ ಆಗಿದ್ರ ಎರಡಕ್ಕೂ ಜೋಡಿ ಹಾಕಿತ್ತ, ಎರಡು ಕಿವಿಡ್ರ ಅಂತಾದ್ರಾಗ ಇವ್ರದ್ದು ಲವ್ ಮ್ಯಾರೇಜ್ ಅಂತ. ಅಯ್ಯೋ ಕರ್ಮ, ಆದ್ರಾಗ ಒಂದ್ ಹೆಂಗಾರ ಅಲ್ಲಿ ಯಾಕ. ಆದ್ರ ಇಬ್ರು ಚಲೋದಾರ. ನನ್ನ ಮಗ ಸೊಸಿ ಅಗದಿ ಚಲೋದಾರ. ಮತ್ ನನ್ನ ಸೊಸಿಯರ ಬಂಗಾರ ಸೊಸಿನ ಯಾಕ ಮತ್ತ. ಆದ್ರ ಒಂದ್ ದಗದ ಮಾಡಾಕ ಹಚ್ಚಲ್ಲ, ಅಡಿಗೆ ಮಾಡ್ಕೋತತಿ, ಒಗ್ಯಾನ ಬಾಂಡೇವ ಕಸ ಮೊಸರು ಎಲ್ಲಾ ಮಾಡ್ತಾಳ. ನಾನು ಕುಂತಲ್ಲೇ ಉಣ್ಣಾಕ್ ಕೊಡ್ತಾಳ, ಬಾ ಚಲೋ. ನನ್ನ ಮಗಾನು ಹಂಗ, ನನ್ನ ಸೊಸಿನ ಬಿಟ್ಟು ನನ್ನ ಬಿಟ್ಟು ಕೊಡುದಿಲ್ಲ ನನ್ನ ಮಗ. ನನ್ನ ಮಗ ನಾಯ್ಕ್ ಬಿಟ್ಟು ಕೊಡ್ಲು, ಬಾಳ ಕಾಳಜಿ ಅದಾರ, ಏನ್ ಅಡ್ಡಿ ಇಲ್ಲ ಮತ್ತ. ಹೆಂಗಾರ ಅಲ್ಲಿ ಯಾಕ ಯಪ್ಪ ದೇವ್ರ ಪರಮಾತ್ಮ, ನಾನು ಸೈ ಒಟ್ಟ ನಾನು ಜಲ ಮಿರು ಮಠ ನನ್ನ ಮಗನ ನನ್ನ ಸೊಸಿನ ಹಿಂಗ ಚಂದಾಗ್ಯದಪ್ಪ, ಇಷ್ಟ ಸಾಕು.
ಅಲ್ಲ ಗೀತಾ, ಅವಾಗ ಇನ್ನ ಊಟಕ್ಕ ಕೊಟ್ಟಿಲ್ಲ ಅಂತ ನೀನು.
ಇಲ್ಲ, ಬೆಳಿಗ್ಗಿನ ಜಳಕ ಮಾಡ್ಯಾರ ಅವ್ರ.
ನಂದು ಊಟನೂ ಆಗೈತೆ, ಜಳಕನೂ ಆಗೈತೆ, ನೀವ್ ಹೊಲಕ್ ಹೊಂಟ್ರಿಲ್ಲ ಹೋರಿ.
ಆಯ್ತು ಯಾವ ನೀ ಊಟ ಮಾಡೋಗು. ಏ ಅಲ್ಲೇ ಹೊಲ್ದಾಗ ದಗದ್ ಬಾಳದವ, ಇಬ್ರು ಹೋದಿವಿ ಅಂದ್ರಟ ದಗದ ವಾತ್ರ ಮುಗಿತಾವ. ಇವತ್ತೊಂದ್ ದಿವ್ಸ ನೀನು ಬಂದ್ ನೋಡು ಹೊಲಕ್ ಹಂಗಾರ.
ಏ ಎಂತ ಬಿಸಲ್ ತಗೋರಿ, ನಾನು ಬಂದ್ಬಿಡ್ತೇನೆ ನಿಮ್ ಜೋಡಿ, ಬೇಗ ಕೆಲ್ಸ ಆಗ್ತಾವ.
ಇದು ಅವ ಅಂದದ್ ಇದು ಹೇಳ್ತೈತೆ, ನೀ ಅಂದದ್ ಅದು ಹೇಳ್ತೈತೆ. ಏನ ಇವ್ಕುರ್ ಹಿಮ್ಮಾಲೆ ಐತೆಲ್ಲ. ನಾನು ಕಿವಿಡಕ್ಕೆ ನಿನ್ನ ಹೊಲಕ್ ಹೋಗ್ಬರ್ರಿ, ಹೋರಿ. ಇವ್ ಕೈಸಾನೆ ಬೈಸಾನೆ ಒಂದ್ ಕೇಡ ಎಡ್ಡದ್ರ ಎಡ್ಡು ಅವ. ಹೋರಿ.
ಹೊಂಗಲ್ಕೊಂದ್ ಹೋಗೋದಿತ್ತು, ಕರೆಂಟ್ ಒಂದ್ ಇವತ್ತ 12 ಗಂಟೆಗೆ ಬಂದಾವ. ಇನ್ ಇದನ್ನೊಂದ್ ನೀರ್ ಹಸಿ ಹೋಗ್ಬೇಕಂದ್ರ ಮನ್ಯಾಗ ತಗೋತಾರ ಕಾಲ್ ಮರಿ.
ಮತ್ತೇನ್ರಪ್ಪ ಗಂಡ ಐತಿ ಹೊಲಕ್ ಹೊಂಟ್ರಿ?
ಏ ಊಟ ಮಾಡ್ಕೊಂಡನ ಬಂದಿರಿ ಅಣ್ಣ.
ಊಟ ಅಲ್ಲ, ಊಟ ಕೇಳಲ್ಲ, ಹೊಲಕ್ ಹೊಂಟ್ರಿ ಅಂತ ಕೇಳಿದ್ನ್ಯಾ.
ಯಾಕ್ರಿ ಅಣ್ಣಾರಿ ಹಂಗ್ಯಾಕಂತೇರಿ? ಗಂಡ ಹೆಂಡತಿ ಇಬ್ರು ದುಡಿದ್ರ ಬೇಗ ಕೆಲ್ಸ ಆಗ್ತಾವಲ್ಲ, ಅದಕ್ ಇಬ್ರು ಕೂಡ ಹೊಂಟೇವ್ರಿ. ಮತ್ ಬಿಸಿಲ್ ನೋಡ್ರಿಲ್ಲ ಎಷ್ಟೈತ್, ಪಾಪ ಒಬ್ಬ ಎಲ್ ದುಡಿತಾನ.
ಯವ್ವ, ನಿನ್ ಗಂಡಗ್ ನಾ ಏನಂದನ, ಹೊಲಕ್ ಹೊಂಟೇನಿ ಗಂಡ ಐತಿ ಅಂತಂದನ.
ಏ 5 ರೊಟ್ಟಿ ಬಡ್ದಲ್ರಿ ಅಣ್ಣ ಮನ್ಯಾಗ. ನಮ್ಮವ್ವ ಯಾರ್ ತಿಂದಳ್ರಿ, ನಾ ಯಾರ್ ತಿನ್ರಿ. ಈಕಿ ರೊಟ್ಟಿನ ತಿನ್ನುದಿಲ್ರಿ, ಒಂದ ತಿಂದಳ್ರಿ. 2 ರೊಟ್ಟಿ ತಿನ್ನಂದ್ರ ಹೊಟ್ಟೆ ಬಾಯ್ಲಿ ಅಂತಾಳ್ರಿ.
ಯಪ್ಪ, ಇವ್ರ ಬಲ್ ಗುದ್ದಾಡುದು ತೌಡ್ ಕುಟ್ಟುದು ಸಮ. ಹಂಗಾರ ಹೊಲಕ್ ಹೊಂಟೇರಿ, ಹೋಗಿ ಬರ್ರಿ, ನೀವು ಹೋಗಿ ಬರ್ರಿ.
ಆಯ್ತ್, ನಮ್ ಕಡೆ ನೀರ್ ಐತಿ.
ಏನ್ ಗಂಡ ಐತಿ ಅದಾರ ಯಪ್ಪ ಇವ್ರ. ಆದ್ರೂ ಇರುವಲ್ರಕ್ಕ, ಇದ್ರ ಹಿಂಗಿರ್ಬೇಕು ಗಂಡ ಐತಿ. ಗಂಡ ಹೆಂಡತಿನ ಬಿಟ್ಕೊಡ್ಲ, ಹೆಂಡತಿ ಗಂಡನ್ ಬಿಟ್ಕೊಡ್ಲ, ಒಂದ್ ತರ ಆದರ್ಶ ದಂಪತಿಗಳು ಇದ್ದಂಗ ಅದಾರ ನೋಡ. ದೇವ್ರ ಹಿಂಗ ಇಟ್ರಪ್ಪ ಈ ಗಂಡ ಹೆಂಡತಿನ ನಕ್ಕೋತ 100 ವರ್ಷ ಬಾಳೆ ಮಾಡ್ಲಿ ಇವ್ರು.
ಸಾಹೇಬ್ರ, PDO ಸಾಹೇಬ್ರ,
ಹಾ, ಯಾರಪ್ಪ ಯಾರು?
ನಾವ ರೀ.
ಹಾ.
ಸಾಹೇಬ್ರ ಬೇಕಾಯ್ತ್ರಿ, PDO ಸಾಹೇಬ್ರ.
ಸಾಹೇಬ್ರ ಅನ್ಗೋಳ್ ಟ್ರಾನ್ಸ್ಫರ್ ಆಯ್ತಲ್ಲಪ್ಪ, ಅನ್ಗೋಳಕ್ ಹೋಗಿದ್ದಾರೆ ಅವರು ಈಗ.
ಛೇ ಛೇ ಛೇ, ಅರ್ಜೆಂಟ್ ಒಂದ್ ಕೆಲಸ ಒಂದ್ ಇತ್ರಿ ಸಾಹೇಬ್ರ ಕಡೆ ರೀ.
ಹೌದಾ?
ಹಾ ರೀ.
ನೀವು ಹೋಗಿ ಅಲ್ಲಿ ಆಫೀಸಿಗೆ ಭೇಟಿ ಆಗಲ್ಲ ಬೇಕಾರೆ, ಅನ್ಗೋಳಕ್ ಹೋಗಿ ಭೇಟಿ ಆಗ.
ಹಾ, ಅಲ್ಲೇ ಭೇಟಿ ಹಾಕಂತ ತೋರಿ, ಅಲ್ಲೇ ಭೇಟಿ ಹಾಕರ್ರಿ.
ಹಾಂ ಹಾಂ, ಆಯ್ತು ಹೋಗಪ್ಪ.
ಹಾ, ಓಕೆ.
ಏನು ನಾವು ಈ PDO ಕೆಲಸ ಒಂದ ಸಾಕಾಗಿ ಹೋತ. ಏನ್ ಎಲ್ಲಿ ಸರ್ಕಾರ ಒಂದ್ ಎಲ್ಲಿ ಹಾಕ್ತಾರ ಅಲ್ಲಿ ಹೋಗ್ಬೇಕು ನಾವು. ಈಗ ನೋಡ, ಆ ಊರ್ ಬಿಟ್ರು ಈಗ ಇಲ್ಲಿ ಅನಿಗೋಳಕ್ಕಂತ ಹಾಕ್ಯಾರ. ಈ ಅನಿಗೋಳದಾಗ ಪಂಚಾಯತಿ ಎಲ್ಲಿ ಕೇಳಪ್ಪ ಇಲ್ಲಿ? ಈ ಹೊಲದಾಗ ಯಾರು ಕೆಲಸ ಮಾಡತ್ತಿಲ್ಲ ಇಲ್ಲಿ. ಹಾ, ಇಲ್ಲೊಂದಿಬ್ರು ಅದಾರಲ್ಲ, ತಡಿಪ ಅವ್ರನ್ನ ಕೇಳೋಣ.
ಸಾವಕಾಶ ಒಗಾತಿಂದ ಅದ್ ಕೈಗೆ ಎಲ್ಲಾರ ಹತ್ತಿದ್ ಗಿತ್ತಿತ.
ಏ ಫುಲ್ ಹದನೈತೆ, ಅಗದಿ ಬಸವಂದನ ಬಂದನ.
ಹಾ, ಇವತ್ತೇನಾರ ಮಾಡ್ಕಸ್.
ನಮಸ್ಕಾರಪ್ಪ ತಮ್ಮ, ನನ್ನ ಹೆಸರ ಮಂಜುನಾಥ್ ಬುಚಡಿ ಅಂತ ಹೇಳ್ಕ್ಯಾರ. ನಾ ಇಟ್ ದಿವಸ ಕೊರಿಕೊಪ್ಪದಾಗ PDO ಆಗಿದ್ನೆ. ಈಗ ಅಣಿಗೋಳ ಟ್ರಾನ್ಸ್ಫರ್ ಮಾಡಿಬಿಟ್ಟಾರ ನನ್ನ. ಅದಕ್ಕ ಅಣಿಗೋಳ ಗ್ರಾಮ ಪಂಚಾಯತ್ ಹೊಂಟಿ ನಾನು. ಅಣಿಗೋಳ ಗ್ರಾಮ ಪಂಚಾಯತ್ ಎಲ್ಲಿ ಬರ್ತೈತಿ ಇಲ್ಲಿ?
ನನ್ನ ಹೆಸರ ಸಂಜು ರೀ, ಈಕಿ ಹೆಸರ ಗೀತಾ ರೀ.
ಹಾ, ಹೌದಾ?
ನಾವಿಬ್ರು ಗಂಡ ಹೆಂಡ್ತೀರಿ.
ಹೌದನಾ? ಆಯ್ತಾಯ್ತು ಹೊಡಪ, ಚಲೋ ಆತಿ. ಎಲ್ಲಿ ಹೊರಕ್ ಹೋಗಿದ್ರ ಅಂತ ಕಾಣ್ತತಿ. ಈಗ ನಾ ಪಂಚಾಯತ್ ಹೋಗ್ಬೇಕಾರೆ ಹೆಂಗ್ ಹೋಗ್ಬೇಕ್ ನಾ?
ಅಲ್ರಿ, ನನ್ ಹೆಸರ್ ಗೀತಾರಿ, ಇವ್ರದ ಹೆಸರ್ ಸಂಜುರಿ, ನಾವಿಬ್ರು ಗಂಡ ಹೆಂಡ್ತೀರಿ.
ಓ, ಇವ್ ಸಂಜು ನೀ ಗೀತಾ, ಸಂಜು ಮತ್ತು ಗೀತಾ. ಹಾ ಹೌದಾ, ಬರಬರ ಐತಿ, ಅದೇನು ಇಲ್ಲ ಅನ್ನತ್ತಿಲ್ಲ ನಾನು. ನನಗ್ ಏನ್ ಬೇಕಾಯ್ತು ಅಂದ್ರೆ ಈಗ ನೀವು ಗ್ರಾಮ ಪಂಚಾಯತ್ ಒಂದು ಹೋಗ್ಬೇಕಾಯ್ತು ಮಾರ. ನಮಗೆ ಸರ್ಕಾರದವ್ರು ಏನ್ ಮಾಡ್ತಾರ ಗೊತ್ತತನ, ಇಲ್ಲಿಂದ ತೆಗೆದು ಅಲ್ಲಿ ಹಾಕುದು, ಅಲ್ಲಿಂದ ತೆಗೆದು ಇಲ್ಲಿ ಹಾಕುದು, ದೊಡ್ಡ ತೆಲಿಬ್ಯಾನ ಹೋಗೈತಮ್ಮ ನಮಗೆ. ಏನ್ ಮಾಡ್ತೆ?
ಓ ಯಾರ್ ಗೊತ್ತೈತೆ ಅವ್ರು ಜನಗಣತಿ ಮಾಡೋರು, ಅವ್ರ ಜನಗಣತಿ ಮಾಡೋರ ಅವ್ರ.
ಏ ಬೇಡ ಬೇಡ, ನಾವ್ ನಡ್ಕೊಂತ ಹೋಗ್ತೇವ್ರಿ, ಸಮೀಪ ಐತ್ ನಮ್ ಹೊಲ, ಬೇಡ ಹೋಗ್ರಿ ನೀವು.
ಇದೇನಪ್ಪ ಎಲ್ಲೋ ಮಿಸ್ ಹೊಡ್ಯಾತತಿ ತಮ್ಮ. ನಾ ಏನ್ ಮಾಡಕ್ ಹೇಳಿ, ನಾನು ಕೊರಿಕೊಪ್ಪದ PDO ಆಗಿದ್ದೆ. ಈಗ ಹೊಳ್ಳಿ ನನ್ನ ಅನಿಗೋಳಕ್ಕ ಟ್ರಾನ್ಸ್ಫರ್ ಮಾಡಿದಾರ. ನಾನು ಅನಿಗೋಳ ಗ್ರಾಮ ಪಂಚಾಯತ್ಗೆ ಹೋಗ್ಬೇಕಣ.
ಏ ಗೊತ್ತಾತ್ ಗೊತ್ತಾತ್ ಸಾಹೇಬ್ರ, ನೀವ್ ಹೇಳೋದು ಅರ್ಥ ಆಗತ್ತತ್ರ ನನಗ.
ಹಾ ಮತ್ತ ಅದ ಅಂತಾನ ಮಾರಾಯ.
ಜನಗಣತಿ ಮಾಡಾಕ್ ಬಂದಿರಿ ನೀವು. ನಮ್ಮಿಬ್ಬರು ಹೆಸರು ಹೇಳ್ಬೇಕ್ರಿ. ನನ್ನ ಹೆಸರ ಸಂಜು ರೀ, ಈಕಿ ಹೆಸರ ಗೀತಾ ರೀ. ನಾವಿಬ್ರು ಗಂಡ ಹೆಂಡ್ತೀರಿ. ಮದುವೆ ಆಗಿ 3 ವರ್ಷ ಆತ್ರಿ.
ಅಯ್ಯೋ ಏ ತಮ್ಮ, ಕೋಲ್ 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 ತಮ್ಮ, ನಾನು ಒಕ್ಕುಂದಿಂದ ಅನಿಗೋಳ್ ಹೊಂಟನ. ಕೊರಿಕೊಪ್ಪದಾಗ ಮೊದಲು ಡ್ಯೂಟಿ ಮಾಡೀನಿ. ಒಕ್ಕುಂದಕ್ ಬನ್ನಿ, ಒಕ್ಕುಂದಿಂದ ಅನಿಗೋಳ್ ಹೊಂಟನು. ಅನಿಗೋಳ ಗ್ರಾಮ ಪಂಚಾಯತ್ ಬೇಕಾಯ್ತು ನನಗ. ಹೆಂಗ್ ಹೋಗು ಹೇಳು ಹೇಳು ಯಪ್ಪ ತಮ್ಮ.
ಹಂಗ ಅಯ್ಯೋ, ಅದಕ್ಕೆ ಯಾಕೆ ಇದ್ ಮಾಡ್ಕೋತೀರಿ?
ಯಾ ನೋಡಿಲಿ ಗೊತ್ತಾಯ್ತು, ಹೇಳ ಮಾರ, ಹೇಳುವ ನಿನ್ನಾರ ಹೇಳ.
ಹಾ, ನಾ ಅವ್ರ ಹೆಂಡ್ತೀರಿ, ಅವ್ರ ನನ್ ಗಂಡಾರಿ, ನಮ್ ಮದ್ವೆ ಆಗೇತ್ರಿ.
ಅಯ್ಯೋ ಕರ್ಮ,
ನೀವ್ ಮುಂದ್ ಹೋಗ್ರಿ, ನಾವ್ ಇತ್ತ ಗಾಡಿ ಮೇಲೆ ಆಗೋಲ್ರಿ ನಮ್ ಇಬ್ಬರಿಗೂ ಕುಂಡ್ರಾಕ.
ನಿಮ್ಮಿಬ್ಬರಿಗೂ ಹತ್ತು ಅನ್ನತಿಲ್ಲ. ಅನಿಗೋಳ ಗ್ರಾಮ ಪಂಚಾಯತ್, ಅನಿಗೋಳ ಗ್ರಾಮ ಪಂಚಾಯತ್ ಬೇಕಾಗೈತೆ.
ನಾನು ಅದನ್ನ ಹೇಳತ್ತೇನ್ರಿ, ಹೆಸರು ಬರ್ಕೋರ್ಲ.
ಏನ್ ಬರ್ಕೊಲಿ ತಮ್ಮ?
ಅಲ್ರಿ, 10 ವರ್ಷ ಆಗಿಲ್ಲ, ಈಗ ಮದ್ವೆ ಆಗೇತ್ ನಮ್ದು, ಗಂಡ ಹೆಂಡ್ತಿ ನಾವ.
ನನಗ ಹಂಗೆ ಹರ್ಕೊಳ್ಳೋದು ಅಟ್ಟ ಉಳಿತೇನ. ನನಗ ಅನಿಗೋಳ ಗ್ರಾಮ ಪಂಚಾಯತ್ ಬೇಕಾಯ್ತೆ. ನೀವಿಬ್ರು ಗಂಡ ಹೆಂಡತಿ ಅನ್ನೋದು ನನಗ್ ಗೊತ್ತಾಗೈತೆ. ನೀವಿಬ್ರು ಇಲ್ಲಿ ಹೊಲಕ್ ಹೋಗ್ಯಾರ ಅನ್ನೋದು ಗೊತ್ತಾಗೈತಿ. 10 ವರ್ಷ ಆತ್ ಮದ್ವೆ ಅಂತ ನಾನು ಅನ್ನತಿಲ್ಲ. 2 ವರ್ಷ ಆಗಿರ್ಬೇಕು, 1 ವರ್ಷ ಆಗಿರ್ಬೇಕು. ನಿಮ್ಮ ಅವ್ರ ಹಾಳಾಗಿ ಹೋರಿ. ನನಗ ಅನಿಗೋಳ ಗ್ರಾಮ ಪಂಚಾಯತಿ ತೋರಿಸುವ ನಿಮ್ಮ ಅವ್ರ.
ನೀರ್ ಬೇಕಂತ ಪಾಪ ಕೊಡ.
ಅವಾಗಿಂತ ನೀರ್ ಕೇಳತಾರ, ನಿಂಗ ಅಷ್ಟು ಅರ್ಥ ಆಗಲ್ಲ.
ದನಕ್ ಮೇವ್ ಹಾಕೆ ಬಂದನಲ್ಲ ನಾ.
ಈಗ ನೀ ಏನ್ ಕೇಳಿದಿ, ಅವೇನ್ ಹೇಳಿದ್ ನನಗ?
ಕುಡೀರಿ ಕುಡೀರಿ, ನೀವು ನಡೀತೈತ್ ಕುಡೀರಿ.
ನೀರ್ ಕುಡ್ರಿ, ನೀರ್ ಕುಡ್ರಿ.
ತಮ್ಮ ಬಾಯ್ಲೆ, ನಿನ್ನ ಕಿವಿ ಏನಾರ ಕೇಳುದಿಲ್ಲ?
ನಾನು ಐತಿ ಕಿವಿ ಕೇಳ್ಸಲ್ರಿ.
ನಿನ್ನ ಕಿವಿ ಕೇಳ್ತಾವನ್ವಾ ಇಲ್ಲ?
ಏ ಹಂಗೇನಿಲ್ರಿ, ಪಾಪ ಸ್ವಲ್ಪ ಕಿವಿ ಕೇಳಿಸಲ್ರಿ ಅವ್ರು.
ಇವನವು ಅಡ್ಡು ಕಿವುಡ ಇವ. ಏ ತಮ್ಮ, ನಾ ಒಳ್ಳೆ ನಿಮ್ ಕೈಯಾಗ ಸಿಗಾಕೊಂಡೆ. ನನಗ ಅನಿಗೋಳ ಗ್ರಾಮ ಪಂಚಾಯತ್ ಬೇಕಾಗೈತೆ.
ಬ್ಯಾಡರಿ, ಕಣ್ ಕಂಡವ್ರ ಗಾಡಿ ಮೇಲೆ ಹತ್ತಬಾರ್ದು ಹಂಗ. ಬರೋ ಹೋಗ್ರಿ.
ಯವ್ವ, ನಾನು ಗಾಡಿ ಮೇಲೆ ಹತ್ತ ಅನ್ನತ್ತಿಲ್ಲ ಅವಂಗ. ಅನಿಗೋಳ ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ.
ಆ ಗೊತ್ತಾತ ಸಾಹೇಬ್ರ, ಗೊತ್ತಾತ ಸಾಹೇಬ್ರ, ಗೊತ್ತಾತ್ರಿ.
ಈಗ ಗೊತ್ತಾತ್ ಬಿಡಪ್ಪ ನಿನಗ ಮಾರಾಯ.
ನೀವೇನ್ ಕೇಳತ್ತೀರಿ? ಜನಗಣತಿ ಮಾಡಾಕ್ ಬಂದೇರಿ, ನಮ್ಮಿಬ್ಬರು ಹೆಸರು ಕೇಳತ್ತೀರಿ, ಮದುವೆ ಯಾವಾಗ ಆಗಿತ್ತು, ಎಲ್ಲಿ ಆಗಿತ್ತು, ಏನಾಗಿತ್ತು ಅಂತ ಕೇಳತ್ತೀರಿ. ನನಗ್ ಗೊತ್ತಾತ್ರಿ. ನನ್ನ ಹೆಸರ ಸಂಜು ರೀ, ಈಕಿ ಹೆಸರು ಗೀತಾ ರೀ. ನಾವಿಬ್ರು ಗಂಡ ಹೆಂಡತಿ ರೀ. ನಮ್ಮದ ಮದ್ವಿ 22/2/1900 ಅಲ್ರಿ, 2019ರಾಗ ಮದ್ವೆ ಆತ್ರಿ. ನಮ್ಮಿಬ್ಬರದು ರಿಜಿಸ್ಟರ್ ಮ್ಯಾರೇಜ್ ಆಗೈತ್ರಿ.
ಯಪ್ಪ, ನಿಂದು ರಿಜಿಸ್ಟರ್ ಮ್ಯಾರೇಜರ ಆಗ್ಲಿ ಅರೇಂಜ್ ಮ್ಯಾರೇಜರ ಆಗ್ಲಿ ಹೊಯ್ಕೋತ್ ಹೋಗ್ರತ್ತ, ಎಲ್ಲಾರು ಮದ್ವೆ ಆಗವಲ್ರಿ. ನನಗ ಅನಿಗೋಳ ಗ್ರಾಮ ಪಂಚಾಯತಿ ಅಂತ ತೋರಿಸ್ಬಿಡ್ರಿ, ಎಲ್ಲಿ ಹೋಗುದು ಹೆಂಗ್ ಹೋಗುದು ಅಂತ ಹೇಳಿ.
ಅದು ನಾವಿಬ್ರು ಗಂಡ ಹೆಂಡ್ತಿರಿ, ನಮ್ದು ಲವ್ ಮ್ಯಾರೇಜ್ ಆಗೇತ್ರಿ.
ನಾವು ಲವ್ ಮ್ಯಾರೇಜ್ ಆಗೈತಿ ನಿಮ್ಮಿಬ್ಬರದು. ಯಾವಲಿ ಅಪ್ಪ ನಿನಗೆ ನಾವು ಹಂಗಾರ ನೀವು ಲವ್ ಮಾಡಿದ್ದಿ, ಇವ ನಿನ್ನ ಲವ್ ಮಾಡಿದ್ದಾನು, ಇಬ್ರು ಏನೇನಂತಾರ ಹೇಳಿದ್ದೀರಿ ನೀವ?
ಅವ್ರ ಏನ್ ಕೇಳತ್ತಾರ ಗೊತ್ತೈತಿ
ಹಾ, ಲವ್ ಮ್ಯಾರೇಜ್ ಏನ ಆಗೇತ್ರಿ.
ಕರ್ಮಪ್ಪ, ಇದು ಮತ್ತೆ ಯಾವ ಸಿಗವಲ್ಲ ನನಗೆ. ಯಾವ ದಾರಿಗೆ ಯಾವಾರ ಬಂದ ನನ್ನ ಯಾವ ಸಿಗವಲ್ರಿ ಈಗ. ಏ ಹೋರ್ ಹೋರ್ ಮನಿಗ್ ಹೋರ್, ನಾವ್ ಹೊಕ್ಕಣ.
ಸಾಹೇಬ್ರ?
ಏ ನಿಮ್ಮ ಊರು ನಾ ಏನ್ ಕೇಳತನು, ನೀವ್ ಏನ್ ಹೇಳತ್ತೀರಿ? ಹೇ ಸಾಯ್ರಿ ಯಪ್ಪ.
ಸಾಹೇಬ್ರ ಅರ್ಥ ಆತ್ರಿ, ನನಗ ಅರ್ಥ ಆತ್ರಿ. ನೀವ್ ಏನ್ ಕೇಳತ್ತೀರಿ ಅನ್ನೋದು ಅರ್ಥ ಆತ್ರಿ.
ಅರ್ಥ ಆತ?
ನೀವ್ ಇಬ್ರು ಕಿವುಡ್ರದಿರಿ, ನಿನ್ನೂ ಕಿವಿ ಕೇಳಿಸಲ್ಲ, ಆಕಿನೂ ಕಿವಿ ಕೇಳಿಸಲ್ಲ, ಅದ್ ಹೆಂಗ್ ಲವ್ ಮಾಡೀರಿ ಅಂತ ನೀವು ಕೇಳತ್ತೀರಿ. ಸಾಹೇಬ್ರ, ನಮಗ ಪ್ರೀತಿಸಾಕ ಭಾಷೆ ಮುಖ್ಯ ಅಲ್ರಿ, ಭಾವನೆಗಳು ಮುಖ್ಯ ರೀ. ನಾನು ಹೆಂಡತಿ ಕಿವುಡಿರ್ಬೋದ್ರಿ, ನಾನು ಕಿವುಡಿರ್ಬೋದ. ನನ್ನ ಮುಖದ ಭಾವನೆ ಮೇಲೆ ನನಗೆ ಏನ್ ಬೇಕು ಏನ್ ಬೇಡ ಅನ್ನೋದು ನನ್ನ ಹೆಂಡತಿ ಅರ್ಥ ಮಾಡ್ಕೋತಾಳ್ರಿ. ಆಕಿ ಮುಖದ ಭಾವನೆ ಮೇಲೆ ಆಕಿಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ನಾ ಅರ್ಥ ಮಾಡ್ಕೋತೇನ್ರಿ. ನಾವ್ ಯಾವತ್ತೂ ರೀ ಮದುವೆ ಆಗಿ 3 ವರ್ಷ ಆತಿ, ಒಂದಿನ ನಾನು ಜಗಳ ಮಾಡಿದ್ ಗೊತ್ತಿಲ್ರಿ. ಭಾಳ ಖುಷಿಲಿ ಇದಾವ್ರಿ ನಾವಿಬ್ರು ಗಂಡ ಹೆಂಡತಿ.
ಶಬಾಷ್, ಮೆಚ್ಚಿಲ್ಲಪ್ಪ ಮೆಚ್ಚಿನ, ನಿಮ್ಮಿಬ್ಬರು ಪ್ರೀತಿ ನಾ ಮೆಚ್ಚಿನಿ. ಖರೆ ಅಂದ್ರು ಬಹಳ ಖುಷಿ ಆತ್ ನನಗೆ. ಇಟ್ಟೋ ಮಟ್ಟ ನೀವಿಬ್ರು ತಲಿ ತಿಂದಿರಂತ ಹೇಳ್ಕಾರ ನನಗೆ ಬಹಳ ಬೇಜಾರಾಗಿತ್ತ. ಆದ್ರ ನೀ ಲಾಸ್ಟ್ ಒಂದ್ ಮಾತು ಹೇಳಿದಿಲ್ಲ, ಪ್ರೀತಿ ಮಾಡಾಕ ಭಾವನೆಗಳು ಮುಖ್ಯ ಅಂತ ಏನ್ ಹೇಳಿದಿಲ್ಲ, ನನ್ನ ಮನಸ್ಸಿಗೆ ತಟ್ ಬಿಡ್ತು ತಮ್ಮ, ತಟ್ ಬಿಡ್ತು. ನನ್ನ ಸರ್ವಿಸ್ನೊಳಗ ನಿಮ್ಮಂತ ಗಂಡ ಹೆಂಡತಿ ನೋಡಿಲ್ಲ, ಭಾಳ ಅಂದ್ರ ಭಾಳ ಖುಷಿ ಆತ. ನಾ ಅನಿಗೋಳ್ ಪಂಚಾಯತಿ ನಾ ಮತ್ ಬ್ಯಾರೆ ಯಾರ ಕಡೆ ಕೇಳ್ಕೊತಾನ. ಹಾ, ನೀವಿಬ್ರು 100 ಕಾಲ ಚೆನ್ನಾಗಿರಿ. ಹಾ, ಹ್ಯಾಟ್ಸ್ ಆಫ್. ಬರ್ತಾನೆ ಬರ್ತಾನೆ. ಹಾ ಹಾ ಹಾ, ಓಕೆ ಓಕೆ, ಬಾಯ್ ಬಾಯ್.
ನನ್ ಗಂಡ ರೀ ಇವ್ರ.
ದೇವ್ರ ನಿಮ್ಮನ್ನ 100 ಕಾಲ ಚೆನ್ನಾಗಿಟ್ಟಿರ್ಲಿ. ಹಾ, ಓಕೆ.
ಅವ್ರ ಏನ್ ಹೇಳಿರ್ ಗೊತ್ತೈತಿ? ಅವ್ರದ್ದು ತಲಿ ಬಾಳ್ ನೋಯಾತದಂತ ದವಾಖಾನಿ ಕೇಳತ್ತೀರ ಅವ್ರ ಇಟ್ಟ ಮಟ.